ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂಥ ಗ್ರಾಮೀಣ ಬ್ಯಾಂಕ್ಗಳು ಮೇ ಒಂದನೇ ತಾರೀಕಿನಿಂದ ಎಲ್ಲ ಕೂಡ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಆರ್ ಬಿ ಐ ಹೊಸ ರೂಲ್ಸನ್ನು ಜಾರಿ ಮಾಡಿದೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಈಗಾಗಲೇ ರೈತರು ಆ ಒಂದು ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಯಾವುದೇ ಒಂದು ಬ್ಯಾಂಕ್ ಆಗ್ಬೋದು, ಒಟ್ಟಾರೆ ಗ್ರಾಮೀಣ ಬ್ಯಾಂಕ್ಗಳಲ್ಲಿ ಈಗ ನೀವು ಹಣ ಇಟ್ಟಿರ್ಬೋದು ಅಥವಾ ತೆಗೆದಿರ್ಬೋದು ಅಥವಾ ಮುಂದ್ಗಡೆ ತೆಗೆಯೋರು ಇರಬಹುದು. ವಿಡಿಯೋ ಕೊನೆತನಕ ನೋಡಿ, ರೈತರು ಸಾರ್ವಜನಿಕರು ಈ ಒಂದು ವಿಡಿಯೋ ಕೊನೆತನಕ ನೋಡಲೇಬೇಕು. ಇದರಲ್ಲಿ ತಿಳಿಸ್ಕೊಡ್ತಾ ಇರೋದು ಆರ್ ಬಿ ಐ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಪ್ರಕಾರ ನನಗೆ ಎಷ್ಟು ಗೊತ್ತಿದೆ ಅದ್ರ ಬಗ್ಗೆ ನಿಮ್ಮ ಮುಂದೆ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಏನಾದರೂ ತಪ್ಪಾಗಿ ಮಾಹಿತಿ ಅರ್ಥ ಆಗೈತೆ ಅಂದರೆ comment ನ ತಿಳಿಸಿ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಮೊದಲೇ ನೋಟಿಸ್ ಬಂದಿರತ್ತೆ, ಎರಡನೇ ನೋಟಿಸ್ ಇನ್ನೊಂದು ಕೆಲವೇ ದಿನಗಳು ಬರತ್ತೆ. ಆ ಒಂದು ನೋಟಿಸು ನಿಮಗೆ ನಾಳೆ ಅಥವಾ ನಾಡ್ದು ಅಚ್ಚು ನಾಡ್ದು ತಿಳಿಸ್ಕೊಡಲು ಪ್ರಯತ್ನ ಮಾಡ್ತಾನೆ. ಮತ್ತು ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಆರ್ ಬಿ ಐ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಪ್ರಕಾರ ಏನು ಮಾಹಿತಿ ಬಂದಿದೆ ಒಂದೊಂದು ತಿಳಿಸ್ಕೊಡ್ತಾನೆ ನೋಡಿ. ಅವ್ರು ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಮೇ ಒಂದನೇ ತಾರೀಕಿನಿಂದ ಈಗ ಗ್ರಾಮೀಣ ಬ್ಯಾಂಕ್ ಇದಾವಲ್ಲ, ಆ ಎಲ್ಲ ಬ್ಯಾಂಕನ್ನು ಕ್ಯಾನ್ಸಲ್ ಮಾಡಿ ಒಂದು ಬ್ಯಾಂಕನ್ನು ಮಾಡ್ತಿದ್ದಾರೆ. ವಿಂಗಡಣೆ ಮಾಡೋ ಸಲುವಾಗಿ ಆ ರೀತಿಯಾಗಿ ಮಾಡಿಲ್ಲ ಅವರು. ಒಂದು ಬ್ಯಾಂಕು ಈಗ ಸೇಮ್ ಟು ಸೇಮು ಎರಡು ಹೆಸರಲ್ಲಿ ಒಂದಾಗಿರತ್ತೆ, ಸಾರಿ ಒಂದು ಹೆಸರಿನಲ್ಲಿ ಎರಡೆರಡು ಬ್ಯಾಂಕ್ ಆಗಿರ್ತವೆ. ಅಂಥ ಬ್ಯಾಂಕನ್ನು ಈಗ ಒಂದು ಹೆಸರಿನಲ್ಲಿ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಹೆದರುವ ಅವಶ್ಯಕತೆ ಇಲ್ಲ, ನನಗನ್ಸೋ ಮಟ್ಟಿಗೆ ಇಲ್ಲ. ದಯವಿಟ್ಟು ನೋಡಿ ಸ್ನೇಹಿತರೆ, ತುಂಬ ಜನ ಅಂತೂ ವಿಡಿಯೋ ನೋಡಿ ಕೇಳ್ತಾ ಇದ್ದಾರೆ ನಮ್ಮ ಒಂದು comment ಬಾಕ್ಸ್ನಲ್ಲಿ, ಸರ್ ಇದು ಕ್ಯಾನ್ಸಲ್ ಆಗ್ತಾ ಇದೆ ಗ್ರಾಮೀಣ ವಿಕಾಸ್ ಬ್ಯಾಂಕು, ಅದೇ ರೀತಿಯಾಗಿ ಕರ್ನಾಟಕ ಬ್ಯಾಂಕು ಈ ರೀತಿಯಾಗಿ ಕ್ಯಾನ್ಸಲ್ ಆಗ್ತಿದೆ ಅಂತೇಳಿ ನಿಜಾನ ಸುಳ್ಳು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇನ್ನೊಂದು ನೋಟಿಸ್ ಬರತ್ತೆ, ಆರ್ ಬಿ ಐಯಿಂದ ಇನ್ನೊಂದು ನೋಟಿಸ್ ಬರತ್ತೆ. ಆ ಒಂದು ನೋಟಿಸ್ ಬಂದ ಮೇಲೆ ನಿಮಗೆ ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಗತ್ತೆ, ಅದರಲ್ಲಿ ತಿಳಿಸ್ಕೊಟ್ಟಿರ್ತಾರೆ. ಮೇ ಒಂದನೇ ತಾರೀಕು ತನಕೋತಕ್ಕ ಆ ಒಂದು ನೋಟಿಸ್ ಬರತ್ತೆ, ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಬ್ಯಾಂಕ್ ಅಕೌಂಟಲ್ಲಿ ಯಾರ್ಯಾರು ಜೀರೋ ಬ್ಯಾಂಕ್ ಅಮೌಂಟ್ ಇರತ್ತೆ, ಅದೇ ರೀತಿಯಾಗಿ ಈಗ ನಿಮ್ಗೆ ಏನಾದರೂ ಒಂದು ತಿಂಗಳಾಗಿರತ್ತೆ ಅಥವಾ ಎರಡೆರಡು ತಿಂಗಳಾಗಿರತ್ತೆ ಅಥವಾ ಆರಾರು ತಿಂಗಳಾಗಿರತ್ತೆ, ಅದರಲ್ಲಿ ಜೀರೋ ಬ್ಯಾಂಕ್ ಅಕೌಂಟೇ ಇತ್ತಂದ್ರೆ ಅಂಥ ಒಂದು ಬ್ಯಾಂಕ್ ಅಕೌಂಟನ್ನು ಕ್ಯಾನ್ಸಲ್ ಮಾಡ್ತಿದ್ದಾರೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ಆ ಎಲ್ಲ ಬ್ಯಾಂಕ್ ಅಕೌಂಟನ್ನು ಕ್ಯಾನ್ಸಲ್ ಮಾಡ್ತಿದ್ದಾರೆ. ಇದೊಂದು ಕ್ಲಿಯರ್ ಕಟ್ಟ ಬಂದಿರುವಂಥ ಮಾಹಿತಿ ಪ್ರಕಾರ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕು, ಅದೇ ರೀತಿ ಕರ್ನಾಟಕ ಬ್ಯಾಂಕು ಇದರಲ್ಲಿ ಒಂದಾಗುವ ಸಾಧ್ಯತೆ ಇರತ್ತೆ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಕರ್ನಾಟಕ ಬ್ಯಾಂಕ್ ಇದೆಯಲ್ಲ, ಅದೇ ರೀತಿ ಕರ್ನಾಟಕ ವಿಕಾ ಗ್ರಾಮೀಣ ವಿಕಾಸ್ ಬ್ಯಾಂಕು ಎರಡು ಬ್ಯಾಂಕ್ ಇದಾವಲ್ಲ, ಇದು ಒಂದಾಗುವ ಸಾಧ್ಯತೆ ಇರತ್ತೆ. ಕೆಲವೇ ದಿನಗಳೇ ಅದ್ರ ಬಗ್ಗೆ ನೋಟಿಸ್ ಬರತ್ತೆ. ಈಗ ಟೋಟಲ್ ಆಗಿ ನಮ್ಮ ಒಂದು ಭಾರತದಲ್ಲಿ ನಲವತ್ತೆಂಟು ಇದಾವಲ್ಲ, ಈ ಒಂದು ಸಂಖ್ಯೆ ಕಡಿಮೆ ಆಗುವ ಸಾಧ್ಯತೆ ಇರತ್ತೆ, ಇಪ್ಪತ್ತೇಳಕ್ಕೆ ಬರುವಂಥ ಸಾಧ್ಯತೆ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಬ್ಯಾಂಕ್ಗಳನ್ನು ಕ್ಯಾನ್ಸಲ್ ಮಾಡ್ತಿದ್ದಾರೆ. ಈಗ ಗ್ರಾಮೀಣ ಬ್ಯಾಂಕ್ಗಳು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಎರಡು ಇದ್ದಾವೆ, ಅದರಲ್ಲಿ ಒಂದು ಬ್ಯಾಂಕ್ ಕ್ಯಾನ್ಸಲ್ ಇರತ್ತೆ, ಒಂದು ಬ್ಯಾಂಕು ಕ್ಯಾನ್ಸಲ್ ಆಗತ್ತೆ, ಇನ್ನೊಂದು ಬ್ಯಾಂಕು ಇರತ್ತೆ, ಈ ರೀತಿಯಾಗಿ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಇನ್ನೊಂದು ಮಾಹಿತಿ ಬರತ್ತೆ ಕ್ಲಿಯರ್ ಕಟ್ಟಾಗಿ. ಆ ಒಂದು ಮಾಹಿತಿ ಬತ್ತಂದ್ರೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ.
ಯಾರು ಕೂಡ ಹೆದರಬೇಡಿ. ಅದೇನಾದರೂ ನೋಟಿಸ್ ಬಂತಂದ್ರೆ ನಿಮಗೆ ಬ್ಯಾಂಕ್ದವರು ತಿಳಿಸ್ಕೊಡ್ತಾರೆ, ಈ ರೀತಿಯಾಗಿದೆ, ಈ ರೀತಿಯನ್ನು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಟ್ರಾನ್ಸ್ಫರ್ ಅಂದ್ರೆ ಮಾಡೋದಲ್ಲ, ಅಂದರೆ ಬ್ಯಾಂಕ್ ಬ್ಯಾಂಕ್ ಹೆಸರು ಚೇಂಜ್ ಆಗತ್ತೆ, ಅದ ನಂತರ ಬ್ರ್ಯಾಂಚ್ಗಳು ಅಷ್ಟೇ ಚೇಂಜ್ ಆಗತ್ತೆ. ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿ ಚೇಂಜ್ ಆಗೋದಿಲ್ಲ. ನಿಮ್ಮ ಅಮೌಂಟ್ ಇದ್ದೇ ಇರತ್ತೆ, ಅದ್ರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಆದಷ್ಟು ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನೀವು ಆದಷ್ಟು ಆರ್ ಬಿ ಐಗೆ ಸಂಬಂಧಪಟ್ಟಂತೆ ಮೊಬೈಲ್ ನಂಬರ್ ಇರ್ತವೆ, ಅದಕ್ಕೆ ಕಾಲ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಅಥವಾ ಏನಾದರೂ ಡೌಟ್ ಇತ್ತಂದರೆ ನಮ್ಮೊಂದು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ. ಅವ್ರು ಕೊಟ್ಟಂಥ ಇಷ್ಟು ಮಾಹಿತಿ, ಇದ್ರ ಬಗ್ಗೆ ನನಗೆ ಎಷ್ಟು ಮಾಹಿತಿ ಗೊತ್ತಿತ್ತು ಅದನ್ನು ಮುಂದೆ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೇನೆ. ಮೇ ಒಂದನೇ ತಾರೀಕು ತನಕ ವೇಟ್ ಮಾಡಿ. ಯಾರ್ಯಾರ್ದು ಗ್ರಾಮೀಣ ವಿಕಾಸ್ ಬ್ಯಾಂಕ್ ಇದೆ, ಅದೇ ರೀತಿ ಕರ್ನಾಟಕ ಬ್ಯಾಂಕ್ ಇದೆ, ಇನ್ನೂ ಹಲವಾರು ಬ್ಯಾಂಕ್ ಇದ್ದಾವೆ, ಅದ್ರ ಬಗ್ಗೆ ಏನು ತಿಳಿಸ್ಕೊಟ್ಟಿಲ್ಲ. ಡಬಲ್ ಹೆಸರಿನಲ್ಲಿ ಯಾರ್ಯಾರು ಬ್ಯಾಂಕ್ ಇದಾವಲ್ಲ, ಸಾರಿ ಯಾರ್ಯಾರಲ್ಲ, ಯಾವ ಬ್ಯಾಂಕ್ ಇದಾವಲ್ಲ ಆ ಒಂದು ಬ್ಯಾಂಕನ್ನು ಒಂದು ಮಾಡ್ತಿದ್ದಾರೆ, ಇಷ್ಟೇ ತಿಳಿಸ್ಕೊಟ್ಟಿದ್ದಾರೆ ಅವರು. ಅರ್ಥ ಆಗಿದೆ ಅಂತ ಅನ್ಕೋತೀವಿ ಏನು ತಿಳಿಸ್ಕೊಡೋದಕ್ಕೆ ಹೋಗಿದ್ದೇನೆ ಅಂತೇಳಿ. ಏನಾದರೂ ಡೌಟ್ ಇತ್ತಂದ್ರೆ comment ನ ತಿಳಿಸಿ, comment ಬಾಕ್ಸ್ ಓಪನ್ ಇರತ್ತೆ.